ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ರಾಜೇಶ್ ಅಂತ, ಕನ್ಸಲ್ಟೆಂಟ್ ಫಿಸಿಷಿಯನ್ ಅಂಡ್ ಡಯಾಬಿಟಾಲಜಿಸ್ಟ್, ಅಂದರೆ ಫಿಸಿಷಿಯನ್ ಮತ್ತು ಸಕ್ಕರೆ ಕಾಯಿಲೆ ತಜ್ಞರು. ಸೊ ಈ ವಿಡಿಯೋದಲ್ಲಿ ನಾನು ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಾಗ ಏನೇನು ಊಟ ಮಾಡಬೇಕು, ಮಾಡಬಾರ್ದು ಅನ್ನೋ ವಿಚಾರ ತಿಳಿಸ್ಕೊಡ್ತೀನಿ. ಸೊ ಊಟ ಅಂದರೆ ಯಾಕೆ ಇಷ್ಟು ಇಂಪಾರ್ಟೆಂಟು ಸಕ್ಕರೆ ಕಾಯಿಲೆಯಲ್ಲಿ, ಶುಗರ್ ಪೇಷಂಟಲ್ಲಿ ಅಂದರೆ, ಶುಗರ್ ಮೇನ್ ಕಂಟ್ರೋಲ್ ಆಗೋದು ಮೂರು ಇಂಪಾರ್ಟೆಂಟ್ ವಿಷಯಗಳಿದೆ. ಒಂದು ಊಟ, ಇನ್ನೊಂದು ವ್ಯಾಯಾಮ ಇಲ್ಲ ಎಕ್ಸಸೈಸು, ಇನ್ನೊಂದು ಮಾತ್ರೆ ಇಲ್ಲ ಇಂಜೆಕ್ಷನ್ ನಾವು ಕೊಡೋದು. ಸೊ ಅದು ಬಿಟ್ಟು ಬೇರೆ ಇನ್ನು ಬೇರೆ ಬೇರೆ ಅಂಶಗಳಿದ್ದಾವೆ. ಅದರಲ್ಲಿ ಟೆನ್ಷನ್, ಸ್ಟ್ರೆಸ್ ಆಗಿರ್ಬೋದು, ನಿದ್ದೆ ಆಗಿರ್ಬೋದು. ಸೊ ಈ ಥರ ಇತ್ಯಾದಿ ಕಾರಣಗಳಿದ್ದಾವೆ ಶುಗರ್ ಯಾಕೆ ಜಾಸ್ತಿ ಆಗುತ್ತೆ, ಯಾಕೆ ಕಂಟ್ರೋಲ್ ಹೆಂಗೆ ಕಂಟ್ರೋಲ್ ಆಗುತ್ತೆ. ಸೊ ಅದರಲ್ಲಿ ಬಹುಮುಖ್ಯವಾದದ್ದು ಈ ಮೂರು. ಯಾವುದು? ಊಟ, ಎಕ್ಸಸೈಸ್ ಇಲ್ಲ ವ್ಯಾಯಾಮ, ಇನ್ನೊಂದು ನಾವು ರೆಗ್ಯುಲರ್ ಮಾತ್ರೆ ತಗೊಳ್ಳೋಂಥ ಮಾತ್ರೆ ಇಲ್ಲ ಇಂಜೆಕ್ಷನ್ಸ್ ಇದರಲ್ಲಿ. ಸೊ ಅದರಲ್ಲಿ ಊಟ ತುಂಬ ಮುಖ್ಯ. ಊಟ ಊಟದಲ್ಲಿ ಕಂಟ್ರೋಲ್ ಆಗೋದು ಅಂದರೆ ತುಂಬ ಮುಖ್ಯ. ಯಾಕಂದರೆ ತುಂಬ ಜನ ಪೇಷಂಟ್ ಬಂದು ಕೇಳ್ತಾರೆ ಏನಂತ, ಡಾಕ್ಟ್ರೆ ನಾನು ನೀವು ಹೇಳಿದ ಥರನೇ ಮಾತ್ರೆ ತೊಗೊತಾ ಇದ್ದೀನಿ, ನೀವು ಹೇಳಿದ ಥರನೇ ಇಂಜೆಕ್ಷನ್ ತೊಗೊತಾ ಇದ್ದೀನಿ, ನೀವು ಹೇಳಿದ ಥರನೇ ಎಲ್ಲ ಫಾಲೋ ಮಾಡ್ತಾಯಿದ್ದೀನಿ, ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ವಾಕಿಂಗ್ ಮಾಡ್ತಾಯಿದ್ದೀನಿ, ಜೊತೆಲಿ ನೀವು ಹೇಳಿದ ಥರನೇ ರೈಸು ಕಡಿಮೆ ತಿಂತಾ ಇದ್ದೀನಿ, ಇಲ್ಲ ರೈಸೇ ಬಿಟ್ಬಿಟ್ಟಿದ್ದೀನಿ, ಸಕ್ಕರೆ ಹಾಕ್ತಾನೆ ಇಲ್ಲ ಕಾಫಿಗೆ, ಇಲ್ಲ ಕಾಫಿ ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ, ಮತ್ತು ಸ್ವೀಟ್ ಇಲ್ಲ, ಪಾಯಸ ಇಲ್ಲ, ಯಾವ ಫಂಕ್ಷನ್ ಅಟೆಂಡ್ ಆಗ್ತಾ ಇಲ್ಲ. ಸೊ ಆದರೂ ಶುಗರ್ ಕಂಟ್ರೋಲ್ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಬಂದು ಒಂದು ಪ್ರಶ್ನೆ ಕೇಳ್ತಾರೆ. ಸೊ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಏನಂದರೆ, ಸೊ ಇದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಫಾಲೋ ಮಾಡಿದ್ದಾರೆ. ಅಂದರೆ ರೈಸು, ಸ್ವೀಟು, ಪಾಯಸ ಈ ಥರ ಎಲ್ಲ ಚೆನ್ನಾಗಿ ಎಕ್ಸಸೈಸ್, ವ್ಯಾಯಾಮ ಎಲ್ಲ ಮಾಡಿದ್ದಾರೆ, ಮತ್ತು ಕೊಟ್ಟಿದ್ದ ಮಾತ್ರೆಗಳು, ಇಂಜೆಕ್ಷನ್ಸ್ ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದಾರೆ. ಆದರೂ ಶುಗರ್ ಕಂಟ್ರೋಲ್ ಆಗ್ತಾ ಇಲ್ಲ, ಏನಿರ್ಬೋದು ಏನಿರ್ಬೋದು ಅನ್ನೋದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಪ್ರಶ್ನೆ ಆ ಪ್ರಶ್ನೆ ಉತ್ತರಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಬಹುಮುಖ್ಯವಾದದ್ದು ತುಂಬ ಜನಕ್ಕೆ ಗೊತ್ತಿಲ್ಲ, ಏನೇನು ತಿನ್ಬೇಕು ಏನೇನು ತಿನ್ನಬಾರ್ದು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಕೆಲವೊಬ್ಬರಿಗೆ ಆಲ್ರೆಡಿ ಗೊತ್ತಿರುತ್ತೆ, ತುಂಬ ವರ್ಷಾನುಗಟ್ಟಲೆ ಮಾತ್ರೆ ತೊಗೊಂಡಿರೋರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ. ಸೊ ಅದರಿಂದ ಈ ಉದ್ದೇಶ, ಅದರಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಇವ್ರು ಹೇಳಿದ್ ಕರೆಕ್ಟ್. ಅಂದರೆ ಕೆಲವರು ಪೇಷಂಟ್ ಹೇಳಿದ್ರೆ ರೈಸ್ ತಿಂತಾ ಇಲ್ಲ, ಸ್ವೀಟ್ ತಿಂತಾ ಇಲ್ಲ, ಮತ್ತು ಕಾಫಿಗೆ ಸಕ್ಕರೆ ಹಾಕೊತ ಇಲ್ಲ, ಪಾಯಸ ಯಾವುದೋ ಫಂಕ್ಷನ್ ಅಟೆಂಡ್ ಕರೆಕ್ಟ್. ಸೊ ಅದರಲ್ಲಿ ಇನ್ನು ಬರೀ ಅಷ್ಟೇ ಸಾಕಾಗಲ್ಲ. ಸೊ ಅದರಲ್ಲಿ ಬೇರೆ ಬೇರೆ ಅಂಶಗಳಿದ್ದಾವೆ. ಸೊ ಅದರಲ್ಲಿ ಏನಂದರೆ ಅವ್ರು ಬಂದುಬಿಟ್ಟು ಸೊ ಈ ಸಕ್ಕರೆ ಹಾಕೊತ ಇಲ್ಲ ಅಂತ ಹೇಳ್ತಾರೆ. ಸೊ ಆದ್ರೆ ಏನು ಮಾಡ್ತಾ ಇರ್ತಾರೆ ಮಿಸ್ಟೇಕ್ ಅಂದರೆ ಬೆಲ್ಲ ಹಾಕ್ಕೊತ ಇರ್ತಾರೆ. ಅದು ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಸಕ್ಕರೆ ಬಿಟ್ಟಿರ್ತಾರೆ, ಬಟ್ ಬೆಲ್ಲ ಹಾಕ್ಕೊತ ಇರ್ತಾರೆ. ಸೊ ಒಂದು ನೆನ್ಪಿಟ್ಕೊಳ್ಳಿ, ಸಕ್ಕರೆ ಬೆಲ್ಲ ಸಕ್ಕರೆ ಕಾಯಿಲೆ ಬರಕ್ಕೆ ಮುಂಚೆ ಚೆನ್ನಾಗಿರುತ್ತೆ, ಸಕ್ಕರೆ ಕಾಯಿಲೆ ಬಂದಮೇಲೆ ಎರಡು ಒಂದೇನೆ. ಸಿ ಸಕ್ಕರೆ ಸಕ್ಕರೆ ಎಲ್ಲಿಂದ ಬರುತ್ತೆ, ಬೆಲ್ಲ ಎಲ್ಲಿಂದ ಬರುತ್ತೆ? ಸಕ್ಕರೆ ಎಲ್ಲಿಂದ ಬರುತ್ತೋ ಬೆಲ್ಲ ಅಲ್ಲಿಂದನೇ ಬರುತ್ತೆ.
ಸೊ ಸಕ್ಕರೆ ಕಾಯಿಲೆ ಇಲ್ದರೋರ್ಗೆ ಬೆಲ್ಲ ಒಳ್ಳೇದು, ಯಾಕಂದರೆ ರಕ್ತದ ಅಂಶ ಇಂಪ್ರೂವ್ಮೆಂಟ್ ಆಗುತ್ತೆ, ಆದರೆ ಒಳ್ಳೇದು. ಸಕ್ಕರೆ ಕಾಯಿಲೆ ಬಂದಮೇಲೆ ಎರಡೂ ಸೇಮು, ಅದರಲ್ಲಿ ಏನು ವ್ಯತ್ಯಾಸ ಇರಲ್ಲ. ಸೊ ಯಾವುದೇ ಆಗಲಿ ಸೊ ಇದನ್ನು ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಸೊ ಸಕ್ಕರೆ ಕಮ್ಮಿ ಮಾಡಿರ್ತಾರೆ, ಬಟ್ ಅದೇ ಬೆಲ್ಲ ಜಾಸ್ತಿ ಬಳಸ್ತಿರ್ತಾರೆ. ಸೊ ಅದನ್ನು ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಇನ್ನೊಂದು ರೈಸ್, ರೈಸಲ್ಲಿ ಕಡಿಮೆ ಮಾಡಿರ್ತಾರೆ. ಅದೇ ಮೂರು ಟೈಮ್ ತಿನ್ನ, ಅದೇ ಸ್ವಲ್ಪ ಸ್ವಲ್ಪ ಮೂರು ಟೈಮ್ ತಿನ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಇಲ್ಲ ಬರೀ ಒಂದೇ ಟೈಮ್ ತಿಂತೀನಿ ಅಂದರೆ ಮಧ್ಯಾಹ್ನ ಯಾವಾಗಾದ್ರೂ ಸ್ವಲ್ಪ ರೈಸ್ ತಿನ್ನಿ. ಅದು ಬಿಟ್ಟರೆ ನೆಕ್ಸ್ಟು ಏನು ಮಿಸ್ಟೇಕ್ ಮಾಡ್ತಾ ಇರ್ತಾರೆ ಅಂದರೆ ಬ್ರೆಡ್ಡು ಬಿಸ್ಕೆಟ್ ತಿಂತಾ ಇರ್ತಾರೆ. ಸೊ ಬ್ರೆಡ್ಡು ಬಿಸ್ಕೆಟ್ಟು ಶುಗರ್ ಜಾಸ್ತಿ ಆಗುತ್ತೆ. ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ಯಾವುದೇ ಆಗಲಿ ಮೈದಾ ಹಿಟ್ಟಿಂದ ಮೈದಾ ಹಿಟ್ಟಿಂದ ಯಾವುದೇ ಮಾಡೋದಾಗಲಿ ಅದು ಶುಗರ್ ಜಾಸ್ತಿ ಆಗುತ್ತೆ. ಸೊ ನೀವು ತಗೊಬೋದು ಮೈದಾ ಹಿಟ್ಟಿಂದ ಯಾವುದೇ ಮಾಡೋದು, ಪೂರಿ ಆಗಲಿ, ಮೈದಾ ಹಿಟ್ಟಿಂದ ಮಾಡ್ತಕ್ಕಂಥ ಬಿಸ್ಕೆಟ್ ಆಗಲಿ, ಬ್ರೆಡ್ ಆಗಲಿ, ಬೇಕ್ರಿ ಐಟಮ್ಗಳಾಗಲಿ. ಸೊ ಮೈದಾ ಹಿಟ್ಟಿಂದ ಮಾಡ್ತಕ್ಕಂಥ ಅಂದರೆ ಕೆಲವೊಂದು ಸಲ ಈ ರೆಗ್ಯುಲರ್ ಪ್ಯಾಕ್ಡ್ ಫುಡ್ ಅಂದರೆ ಪ್ಯಾಕ್ಡ್ ಪ್ಯಾಕಿಂಗ್ ಇರೋ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಮೈದಾ ಮಿಕ್ಸ್ ಮಾಡಿರ್ತಾರೆ. ಸೊ ಮನೇಲಿ ಗೋಧಿ ಹಾಕ್ಸ್ಕೊಂಡು ಮಾಡೋದ್ರಿಂದ ಪ್ಯೂರ್ ಗೋಧಿ ಇರುತ್ತೆ ಸ್ವಲ್ಪ. ಸೊ ಮಿಕ್ಸಿಂಗ್ ಇರೋ ಇದರಲ್ಲಿ ಪ್ಯಾಕೆಟಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಆಗಿರುತ್ತೆ. ಸೊ ಅದರಿಂದ ಡೆಫಿನೆಟ್ಲಿ ಅದು ಸಕ್ಕರೆ ಕಾಯಿಲೆ ಜಾಸ್ತಿ ಆಗೇ ಆಗುತ್ತೆ, ಅಂದರೆ ಶುಗರ್ ಜಾಸ್ತಿ ಆಗುತ್ತೆ. ಸೊ ಅದು ಬಿಟ್ಟರೆ ಇನ್ನೇನು ಮಾಡ್ತಿರ್ತಾರೆ, ನೆಕ್ಸ್ಟು ಹಣ್ಣುಗಳಲ್ಲಿ. ಸೊ ಹಣ್ಣುಗಳಲ್ಲಿ ಜಾಸ್ತಿ ಶುಗರ್ ಇರತಕ್ಕಂಥ ಐಟಮ್ಸು ಬಾಳೆಹಣ್ಣು, ಮತ್ತು ಅದರಲ್ಲಿ ಕಲ್ಲಂಗಡಿ ಹಣ್ಣು, ಮತ್ತು ದ್ರಾಕ್ಷಿ, ಸಪೋಟ, ಮಾವಿನ ಹಣ್ಣು, ಸೀತಾಫಲ, ಇಂಥ ಇದರಲ್ಲಿ ಜಾಸ್ತಿ ಇರುತ್ತೆ. ಸೊ ಯಾವುದು ತಿನ್ಬೋದು ಸಕ್ಕರೆ ಕಾಯಿಲೆ ಯಾವ ಯಾವ ಹಣ್ಣುಗಳು ತಿನ್ಬೋದು ಅಂದರೆ ಆಪಲ್ ತಿನ್ಬೋದು, ಇಲ್ಲ ಆರೆಂಜ್ ಅಂದರೆ ಕಿತ್ಳೆಹಣ್ಣು ತಿನ್ಬೋದು, ಇಲ್ಲ ಸೀಬೆಕಾಯಿ ಅಂದರೆ ಗಾವ, ಇನ್ನೊಂದು ಪರಂಗಿ ಹಣ್ಣು. ಸೊ ಅದು ತಿನ್ಬೋದಂದರೆ ಅದೇನು ಮಾಡ್ತಾರೆ, ಇದು ತಿನ್ಬೋದು ಅಂತ ಹೇಳಿರ್ತೀವಿ, ಏನು ಮಾಡ್ತಾರೆ ಇರೋ ಬರೋದೆಲ್ಲ ತಿನ್ಬಿಡ್ತಾರೆ. ಅದೆಲ್ಲ ನಾಲ್ಕೈದು ಸೀಬೆಕಾಯಿ, ನಾಲ್ಕೈದು ಆಪಲ್ ಅಂತ ತಿನ್ಬಿಡ್ತಾರೆ. ಸೊ ಆ ಥರ ತಿನ್ನಲೇಬಾರ್ದು. ಸೊ ಸ್ವಲ್ಪ ತಿನ್ನಬೇಕು, ಒಂದಿನ ಆಪಲ್, ಒಂದಿನ ಸೀಬೆಕಾಯಿ, ಒಂದಿನ ಈ ಥರ, ಅಂದರೆ ಸ್ವಲ್ಪ ಸ್ವಲ್ಪ ಒಂದೆರಡೆರಡು ಪೀಸ್ ಇದು, ಒಂದೆರಡು ಪೀಸ್ ಅಂದರೆ ತಿನ್ಬೋದ, ಅದು ಮಾತ್ರ ತಿನ್ಬೋದು. ಅದನ್ನ ತಿನ್ಬೋದು ಅಂತ ಹೇಳಿದ್ರೆ ಅದನ್ನೇ ಜಾಸ್ತಿ ತಿನ್ನೋದಿಲ್ಲ. ತಿನ್ಬೋದಂದ್ರೆ ಸ್ವಲ್ಪ ಸ್ವಲ್ಪ ತಿನ್ಬೋದು, ಅಂದರೆ ಒಂದಿನ ಇದು ಒಂದಿನ ಅದು ತಿನ್ಬೋದು. ಸೊ ಹಣ್ಣುಗಳಲ್ಲಿ ಇದು ಇರುತ್ತೆ. ಆಮೇಲೆ ಕೆಲವರು ನೇರಳೆಹಣ್ಣಲ್ಲಿ ಇರ್ತಿರ್ತಾರೆ, ಸೊ ನೇರಳೆಹಣ್ಣು ತಿನ್ಬೋದು. ಅದು ಬಿಟ್ಟರೆ ನೆಕ್ಸ್ಟ್ ಇಂಪಾರ್ಟೆಂಟು ಈ ಬೇಳೆಕಾಳುಗಳು ಎಲ್ಲ ತಿನ್ಬೋದು. ಬೇಳೆಕಾಳುಗಳಲ್ಲಿ ಎಲ್ಲನೂ ತಿನ್ಬೋದು, ಬೇಳೆಕಾಳಾಗಲಿ, ಸೊಪ್ಪಾಗಲಿ, ತರಕಾರಿ ಆಗಲಿ. ಸೊ ಇದನ್ನೆಲ್ಲ ಜಾಸ್ತಿ ತಿನ್ನಬೇಕು. ಸೊ ಅದಾದಮೇಲೆ ಕೆಲವೊಂದು ತರಕಾರಿ ಎಲ್ಲ ತಿನ್ಬೋದು. ತರಕಾರಿಯಲ್ಲಿ ಆಲೂಗೆಡ್ಡೆ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು. ಸೊ ಆಲೂಗೆಡ್ಡೆ ಒಂದು ಸ್ವಲ್ಪ ಮಾಡಿ ಎಲ್ಲ ಊಟ. ಕೆಲವರೆಲ್ಲ ನಾರಿನಾಂಶ ಅಂದರೆ ಭೂಮಿಲಿ ಬೆಳೆಯತಕ್ಕಂಥ ಐಟಮ್ಸು, ಈ ಕ್ಯಾರೆಟ್ ಆಗಲಿ ಬೀಟ್ರೂಟ್ ಆಗಲಿ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಬಟ್ ಅದಷ್ಟು ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಏನಂದರೆ ಆ ತರಕಾರಿ ಅದನ್ನು ಕಡಿಮೆ ಮಾಡೋ ಬದಲು ರೈಸೇ ಕಡಿಮೆ ಮಾಡಿದ್ರೆ ಆಗುತ್ತಲ್ಲ, ಅದ್ರ ಬದಲು ಹಾಲೇ ಕಡಿಮೆ ಮಾಡಿದ್ರೆ ಆಗುತ್ತಲ್ಲ ಸ್ವಲ್ಪ. ಸೊ ಒಂದು ವಿಷಯ ಏನಂದರೆ ಈ ಬೆಳ್ಳಗಿರ್ತಕ್ಕಂಥ ಐಟಮ್ಸ್ ಅಂದರೆ ಯಾವುದೇ ಬಿಳಿ ಪದಾರ್ಥ ಇರ್ತಕ್ಕಂಥ ಅದೆಲ್ಲ ಸ್ವಲ್ಪ ಆಪೋಸಿಟ್ ಶುಗರ್, ಶುಗರ್ಗೆ ಆಗಲ್ಲ. ಈಗ ತಗೊಳ್ಳಿ ರೈಸು ಬೆಳಗಿದ್ರೆ ಜಾಸ್ತಿ ಆಗುತ್ತೆ ಶುಗರು. ಹಾಲು ತುಂಬ ಜಾಸ್ತಿ ಕುಡಿದ್ರೆ, ಹಾಲು ಒಂದರಿಂದ ಎರಡು ಟೈಮ್ ಕುಡಿದ್ರೆ ಪರವಾಗಿಲ್ಲ, ತುಂಬ ಜಾಸ್ತಿ ಕುಡಿದ್ರೆ ಅದರಲ್ಲೂ ಶುಗರ್ ಕಂಟೆಂಟ್ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಸಕ್ಕರೆ ಬೆಳಗ್ಗೆ, ಅದಾದಮೇಲೆ ಮೈದಾ, ಅದಾದಮೇಲೆ ಹಣ್ಣುಗಳಲ್ಲಿ ಬಾಳೆಹಣ್ಣು. ಸೊ ಕೆಲವೊಂದೆಲ್ಲ ವೈಟ್ ಇರ್ತಕ್ಕಂಥ ಐಟಮ್ಸು, ಬ್ರೆಡ್ಡು ವೈಟ್ ಇದೆ. ಸೊ ಯಾವುದೇ ವೈಟ್ ಇರ್ತಕ್ಕಂಥ ಐಟಮ್ಸು, ಅಂದರೆ ಜನರಲಾಗಿ ಹೇಳಿದೆ ಎಲ್ಲ ವೈಟ್ ಇರೋದಿಲ್ಲ, ಕೆಲವೊಂದು ವೈಟ್ ಇರ್ತಕ್ಕಂಥ ಐಟಮ್ಸು ಸ್ವಲ್ಪ ಶುಗರ್ ಜಾಸ್ತಿ ಆಗುತ್ತೆ. ಇನ್ನೊಂದು ಏನಂದರೆ ಕೆಲವು ಜೀರ್ಣ ಯಾವ್ದು ಬೇಗ ಆಗುತ್ತಲ್ಲ ಆ ಥರದ್ದು, ಅಂದರೆ ನಾವು ಇದರ low low glycemic index, high glycemic index ಅಂತ ಕರಿತೀವಿ. ಅಂದರೆ ನಿಮ್ಗೆ ಅರ್ಥ ಆಗಬೇಕಂದ್ರೆ, ಅಂದರೆ ಯಾವ ಪದಾರ್ಥಗಳು ನಾವು ತಿಂದರೆ ಅದರಲ್ಲಿ ಶುಗರ್ ಬೇಗ ರೈಸ್ ಆಗುತ್ತೆ ಬಾಡಿಗೆ, ಯಾವ್ದು ತಿಂದರೆ ಸ್ಲೋ ರೈಸ್ ಆಗುತ್ತೆ. ಸಿ ನಾ ಒಂದು ಅರ್ಥ ಮಾಡ್ಕೊಳ್ಳಿ, ಎಲ್ಲ ನಾವು ತಿನ್ನೋ ಎಲ್ಲ ಐಟಮ್ಸಲ್ಲೂ ಶುಗರ್ ಇರುತ್ತೆ. ಸೊ ಅದರಲ್ಲಿ ನಾವು ಯಾವ ಥರ ಕೊಟ್ಟಿರ್ತೀವಿ ಅಂದರೆ ಯಾವುದು ಜಾಸ್ತಿ ಶುಗರ್ ಇದೆ, ಯಾವುದು ಕಡಿಮೆ ಶುಗರ್ ಇದೆ ಅನ್ನೋದನ್ನು ಕಡಿಮೆ ಶುಗರ್ ಇರ್ತಕ್ಕಂಥ ಐಟಮ್ನ ಸೇವಿಸ್ಬೇಕು. ಸೊ ತಿನ್ನೋ ಎಲ್ಲದರಲ್ಲೂ ಶುಗರ್ ಇದೆ, ಯಾವುದ್ರಲ್ಲೂ ಶುಗರ್ ಇಲ್ಲ ಅಂತಲ್ಲ. ಸೊ ಕಡಿಮೆ ಇರ್ತಕ್ಕಂಥ ಐಟಮ್ಸ್ ನಾವು ಸೇವಿಸಬೇಕು. ಜಾಸ್ತಿ ಇರ್ತಕ್ಕಂಥ ಐಟಮ್ಸ್ ಈಗ ಹೇಳಿದ್ನಲ್ಲ, ಅದೆಲ್ಲ ಜಾಸ್ತಿ ಇರ್ತಕ್ಕಂಥ ಐಟಮ್. ಕಡಿಮೆ ಇರ್ತಕ್ಕಂಥ ಐಟಮ್ಸ್ ಏನಂದರೆ ರಾಗಿ ಆಗಲಿ, ಗೋಧಿ ಆಗಲಿ, ಜೋಳ ಆಗಲಿ, ರವೆ ಆಗಲಿ, ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಐಟಮ್ಸು. ಮತ್ತು ಯಾವುದು ಜೀರ್ಣ ಬೇಗ ಆಗುತ್ತಲ್ವ ಅದು ಶುಗರ್ ಜಾಸ್ತಿ ರೈಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಅನ್ನ ತಿಂದರೆ ಆಲ್ರೆಡಿ ಬಾಯೆಲ್ಲ ಜೀರ್ಣ ಆಗಿರುತ್ತೆ, ಇನ್ನೇನು ಅಗೆಯೋದೇನು ಬೇಕಾಗಲ್ಲ, ಬೇಗ ಶುಗರ್ ಜಾಸ್ತಿ ಆಗುತ್ತೆ. ಆದರೆ ಹಣ್ಣುಗಳು, ಅದೇ ಮುದ್ದೆ ತಗೊಳ್ಳಿ, ಮುದ್ದೆ ಅಂದರೆ ಇದು ಉಂಡೆ ನುಂಗಿರ್ತೀರ, ಸ್ವಲ್ಪ ಜೀರ್ಣ ಆಗೋಕ್ಕೆ ಮೂರಿಂದ ನಾಲ್ಕು ಗಂಟೆ ಬೇಕು. ಚಪಾತಿ ಗಟ್ಟಿ ಇರುತ್ತೆ, ಜೀರ್ಣ ಟೈಮ್ ಬೇಕಾಗುತ್ತೆ. ರೊಟ್ಟಿ ಆಗಲಿ, ಜೋಳ ಆಗಲಿ, ಸೊ ಈ ಥರದ್ದು ಯಾವುದು ಜೀರ್ಣ ಕ್ರಿಯೆ ಜಾಸ್ತಿ ಲೇಟ್ ಆಗುತ್ತೋ ಸೊ ಅದು ಸ್ವಲ್ಪ ನಿಮಗೆ ಶುಗರ್ ಬೇಗ ರೈಸ್ ಮಾಡಲ್ಲ. ಕೆಲವೊಂದು ಸಲ ಅನ್ನ ತಿನ್ನೋ ಬದಲು ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಯಾಕಂದರೆ ಜಾಸ್ತಿ ಬೇಗ ರೈಸ್ ಆಗಲ್ಲ. ಸೊ ಬೇಗ ನಿಮಗೆ ಶುಗರು ಅಷ್ಟು ಬೇಗ ರೈಸ್ ಆಗಲ್ಲ, ಜೀರ್ಣ ಬೇಗ ಆಗಲ್ಲ, ಬೇಗ ಶುಗರ್ ರೈಸ್ ಆಗಲ್ಲ. ಸೊ ಕೆಲವೊಂದು ಇನ್ನೊಂದು ಏನು ಮಾಡ್ತಾ ಇರ್ತಾರೆ ಅಂದರೆ ಈ ಹಣ್ಣುಗಳು ಜ್ಯೂಸುಗಳು, ಹಣ್ಣುಗಳು ಒಳ್ಳೇದಂತ ಹೇಳ್ಬಿಟ್ಟು ಆಪಲ್ ಬದಲು ಆಪಲ್ ಜ್ಯೂಸ್ ಕುಡಿತಾರೆ, ಕಿತ್ಲೆ ಜ್ಯೂಸ್ ಕುಡಿತಾರೆ. ಏನು ಮಾಡೋದು, ಅದು ಬೇಗ ಜೀರ್ಣ ಆಗುತ್ತೆ. ಸೊ ಆಲ್ರೆಡಿ ಮಿಕ್ಸಿಗೆ ಹಾಕಿ ರುಬ್ಬಿರೋದ್ರಿಂದ, ಮಿಕ್ಸಿಗೆ ಹಾಕಿ ಇದು ಮಾಡಿರೋದ್ರಿಂದ ಸೊ ಅದ್ರಲ್ಲಿ ಏನಿರಲ್ಲ, ಜೀರ್ಣ ನಾವು ಅಗಿದು ನಾವು ಜೀರ್ಣ ಮಾಡ್ಕೊಂಡು ಏನಿಲ್ಲ, ಆಲ್ರೆಡಿ ಫುಲ್ ಇದಾಗಿರುತ್ತೆ. ಸೊ ಜ್ಯೂಸುಗಳು ಕುಡಿಬಾರ್ದು, ಜ್ಯೂಸುಗಳು ಜಾಸ್ತಿ ಆಗುತ್ತೆ ಜ್ಯೂಸಲ್ಲಿ, ಸರಿನಾ? ಸೊ ಹಣ್ಣುಗಳು ಅಗದು ಕಡ್ದು ತಿನ್ನಬೇಕು ಹಣ್ಣುಗಳು. ಜ್ಯೂಸ್ ಕುಡಿದ್ರೆ ಅದು ಜಾಸ್ತಿ ಆಗುತ್ತೆ ಶುಗರು. ಅದಾದಮೇಲೆ ಕೆಲವರು ತುಂಬ ಜ್ಯೂಸು, ಸ್ಪ್ರೈಟು ಮತ್ತು ಈ ಪೆಪ್ಸಿ, ಕೂಲ್ ಡ್ರಿಂಕ್ಸ್ ಅದೆಲ್ಲ ಜಾಸ್ತಿ ಕುಡಿಯುತ್ತೆ, ಅದರಿಂದನೂ ಜಾಸ್ತಿ ಜಾಸ್ತಿ ಶುಗರ್ ಕಂಟೆಂಟ್ ಇರುತ್ತೆ ಅದರಲ್ಲಿ. ಅದಾದಮೇಲೆ ನೆಕ್ಸ್ಟು ಕೆಲವೊಂದು ಈ ಆಲ್ಮೋಸ್ಟ್ ಎಲ್ಲ ತರಕಾರಿ ಸೊಪ್ಪು ಒಂದು ತಟ್ಟೆಲಿ ನೀವು ಏನಾದರೂ ಊಟ ಮಾಡಿದ್ರೆ ತಟ್ಟೆಲಿ ಅರ್ಧ ಭಾಗ ತರಕಾರಿ ಸೊಪ್ಪು ಕಾಳು ಡೈಲಿ ತಿನ್ಬೇಕು. ಡೈಲಿ ಕಾಳು ಸೊಪ್ಪು ತರಕಾರಿ ತಿನ್ನಲೇಬೇಕು. ಅದಾದಮೇಲೆ ಅರ್ಧ ಅರ್ಧ ತಟ್ಟೆಲಿ ಅದಿರ್ಬೇಕು, ಇನ್ನು ಅರ್ಧ ತಟ್ಟೆಲಿ ಒಂದು ಸ್ವಲ್ಪ ಮುದ್ದೆ, ಒಂದು ಸ್ವಲ್ಪ ಚಪಾತಿ ಇರಬೇಕು. ಇನ್ನೊಂದು ಡೌಟ್ ತುಂಬ ಜನ ಕೇಳ್ತಾರೆ, ನಾನು ಬರೀ ಮುದ್ದೆನೇ ತಿಂತಾ ಇದ್ದೀನಿ, ಬರೀ ಚಪಾತಿ ತಿಂತಾ ಇದ್ದೀನಿ, ಇದರ ಹೇಳಿರೋದು ಯಾವುದು ತಿಂತಾ ಇಲ್ಲ, ಆದರೂ ಶುಗರ್ ಜಾಸ್ತಿ. ಅದು ಕೆಲವೊಂದು ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಏನು ಮಾಡ್ತಾ ಇರ್ತಾರೆ ಅಂದರೆ ಮುದ್ದೆ ತಿನ್ನಿ ಅಂದರೆ ಎರಡೆರಡು ಮುದ್ದೆ ತಿಂತಾರೆ, ಚಪಾತಿ ತಿನ್ನಂದರೆ ನಾಲ್ಕೈದು ಚಪಾತಿ, ರೊಟ್ಟಿ ನಾಲ್ಕೈದು, ಈ ಥರ ತಿಂದರೆ ಜಾಸ್ತಿ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ ಜಾಸ್ತಿ ಕಂಟ್ರೋಲ್ ಆಗ್ಬೇಕು ಶುಗರ್ ಅಂದರೆ ಅಟ್ಲೀಸ್ಟ್ ಒಂದು ಮುದ್ದೆ, ಒಂದು ಎರಡು ಚಪಾತಿ, ಅಂದರೆ ಒಂದು ಮುದ್ದೆ ಒಂದು ಟೈಮಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕಾಳು ಪಲ್ಯ, ಚಪಾತಿ ಎರಡು ಅದ್ರ ಮೇಲೆ ತಿನ್ನಬಾರ್ದು, ರೊಟ್ಟಿ ಆಗಲಿ. ಸೊ ಈ ಥರ ತಿನ್ನಿ ಅಂದರೆ ಸಿ ಇದರಲ್ಲೂ ಮುದ್ದೆಲಿ ಶುಗರ್ ಇದೆ, ಚಪಾತಿ ಶುಗರ್ ಇದೆ, ಅದು ಕಡಿಮೆ ಇರುತ್ತೆ. ಸೊ ಅದಕ್ಕೆ ಅದನ್ನು ಜಾಸ್ತಿ ಸೇವಿಸಿದ್ರೆ ಕ್ವಾಂಟಿಟಿ ಜಾಸ್ತಿ ಆದರೆ ಅದು ಶುಗರು ಜಾಸ್ತಿ ಆಗುತ್ತೆ. ಸೊ ಅದಾದಮೇಲೆ ಈ ಥರ ಅಂದರೆ ಬ್ಯಾಲೆನ್ಸ್ಡ್ ಡಯಟ್, ಇದ್ರ ಜೊತೆಗೆ ವ್ಯಾಯಾಮ, ಎಕ್ಸಸೈಸಸ್ಸು ಮಾಡ್ತಾಯಿದ್ರೆ ನಮಗೇನಾಗುತ್ತೆ, ಶುಗರು ಅಷ್ಟು ಬೇಗ ಕಂಟ್ರೋಲ್ ಆಗುತ್ತೆ.
ಅದಾದಮೇಲೆ ಜೊತೆಗೆ ಹೇಳಿರ್ತಕ್ಕಂಥ ಕರೆಕ್ಟ್ ಮಾತ್ರೆಗಳಾಗಲಿ ಇದಾಗಲಿ ತಗೊಂಡು ನಿದ್ದೆ ಚೆನ್ನಾಗಿ ಮಾಡಬೇಕು. ನಿದ್ದೆ ಚೆನ್ನಾಗಿ ಮಾಡಿ ಟೆನ್ಷನ್ ಸ್ಟ್ರೆಸ್ ಆದರೆ ಅದರಿಂದ ಶುಗರ್ ಜಾಸ್ತಿ ಆಗುತ್ತೆ. ಕರೆಕ್ಟಾಗಿ ಯೋಚನೆ ಜಾಸ್ತಿ ಮಾಡೋದು ಈ ಥರದ್ದೆಲ್ಲ. ಸೊ ಊಟದ ಜೊತೇಲಿ, ಊಟ ಅಭ್ಯಾಸ ಜೊತೇಲಿ ಆ ಎಕ್ಸಸೈಸು, ವ್ಯಾಯಾಮ, ಹೇಳಿರ್ತಕ್ಕಂಥ ಮಾತ್ರೆ ಇಲ್ಲ ಇಂಜೆಕ್ಷನ್ಸ್ ಕರೆಕ್ಟಾಗಿ, ಅದ್ರ ಜೊತೆಗೆ ಸ್ವಲ್ಪ ನಿದ್ದೆ, ಆರಾಮಾಗಿ ನಿದ್ದೆ ಮಾಡಿಕೊಂಡು, ಸೊ ಸ್ಟ್ರೆಸ್ ಟೆನ್ಷನ್ ತಗೊಳ್ಳದೆ ಇದೆಲ್ಲ ಕರೆಕ್ಟಾಗಿ ಮಾಡಿದ್ರೆ ಶುಗರ್ ಕರೆಕ್ಟಾಗಿ ಫಾಲೋ ಆಗುತ್ತೆ. ಇದನ್ನು ಇದನ್ನು ಇಷ್ಟ ಆಗಿದ್ರೆ ವಿಡಿಯೋ, ಅಂದರೆ ಈ ಇನ್ಫಾರ್ಮೇಷನ್, ಈ ಶುಗರ್ ಇದಕ್ಕೋಸ್ಕರ ಈ ಶುಗರ್ ಯಾವುದೇ ತೊಗೊಬೇಕು ಅನ್ನೋದೊಂದು ಊಟದ ಅಭ್ಯಾಸದ ಏನೋ ಇಷ್ಟ ಆಗಿದೆ ಕೆಲವರಿಗೆ, ಬೇರೆಯವ್ರಿಗೆಲ್ಲ ಇದನ್ನು ಶೇರ್ ಮಾಡಿ. ಸೊ ಬೇರೆ ಜನಕ್ಕೆ ಹೆಲ್ಪ್ ಆಗುತ್ತೆ ಶುಗರ್ ಕಂಟ್ರೋಲ್ ಆಗೋದ್ರಲ್ಲಿ. Thank you.